ನಮಸ್ತೆ. GARUDA PURANA ಪ್ರೇತಕಾಂಡ ಅಧ್ಯಾಯ 1 ಪಾಠ 4 ಸಂಚಿಕೆ 4 ಮರಣ ಸನ್ನಿಹಿತ ಸ್ಥಿತಿ. ಮರಣಶಯ್ಯೆಯಲ್ಲಿರುವ ವ್ಯಕ್ತಿಯ ಸ್ಥಿತಿ ಹೇಗಿರುತ್ತದೆ ಎನ್ನುವುದೊಂದು ಇವತ್ತಿನ ಪಾಠದಲ್ಲಿ ನೋಡೋಣ. ಚಲಿಸಲು ಶಕ್ತಿ ಇಲ್ಲದಂತಾದ ಮರಣಶಯ್ಯೆಯಲ್ಲಿರುವ ವ್ಯಕ್ತಿಯು ವಾಯುನೋ ಕ್ರಮತೋತ್ತಾರಃ ಕಫ ಸಮೃದ್ಧನಾಡಿಕಃ ಕಾಸಶ್ವಾಸಕೃತಾಯಾಸಃ ಕಂಠೇ ಗುರಗುರ ಜಾಯತೆ, ಕಂಠೇ ಗುರಗುರಾಯತೆ. ಆತನ ಶರೀರದಿಂದ ಹೊರಡಲು ಆರಂಭಿಸಿದ ವಾಯುವಿನಿಂದಾಗಿ ಕಣ್ಣುಗಳು ಅಗಲವಾಗುತ್ತವೆ. ಕಫ ತುಂಬಿದ ಶ್ವಾಸನಾಳಗಳಲ್ಲಿ ಶ್ವಾಸವು ಬಂಧನಕ್ಕೊಳಗಾಗಿ ಕಣ್ಣ ಗುಡ್ಡೆಗಳು ಮೇಲೆ ಹೋಗುತ್ತದೆ. ಕೆಮ್ಮು ದಮ್ಮುಗಳಿಂದ ಆಯಾಸ ಪಡುತ್ತಿರುವ ಆತನ ಕಂಠದಲ್ಲಿ ಗುರು ಗುರು ಶಬ್ದದ ಉತ್ಪತ್ತಿಯಾಗುತ್ತದೆ. ಕೆಮ್ಮು ದಮ್ಮುಗಳಿಂದ ತುಂಬಿದ ಆತನ ಕಂಠದಲ್ಲಿ ಗುರು ಗುರು ಶಬ್ದಗಳು ಉತ್ಪತ್ತಿಯಾಗುತ್ತದೆ. ಶಯಾನ ಪರಿಶೋಚದ್ಭಿ ಪರಿಣೀತ ಸ್ವಬಂಧುಭಿಃ ವಾಚ್ಯ ಮನೋಪಿ ನ ಬ್ರೂತೆ ಕಾಲಪಶವಶಂಗತಃ. ಈ ಸ್ಥಿತಿ ತಲುಪಿದ ವ್ಯಕ್ತಿಯ ಸುತ್ತ ಬಂಧುಗಳು, ಮಿತ್ರರು, ಪುತ್ರರು ನೆರೆದಿರುತ್ತಾರೆ. ಮರಣಶಯ್ಯೆಯಲ್ಲಿರುವ, ಹಾಸಿಗೆಯಲ್ಲಿ ಮಲಗಿರುವ ವ್ಯಕ್ತಿ ಆತರಲ್ಲಿ ಅವನಲ್ಲಿ ಕಾಲಪಾಶಕ್ಕೆ ಆಧೀನನಾಗಿ ಮಾತನಾಡಿದರೂ ಮಾತನಾಡಲು ಆತನಿಗೆ ಸಾಧ್ಯವಾಗುವುದಿಲ್ಲ. ಏವಂ ಕುಟುಂಬ ವರ್ಣೆ ವ್ಯಾಪ್ಯತಾತ್ಮಾ ಜಿತೇಂದ್ರಿಯಃ ರೀಯತೆ ರುದತಾಂ ಪ್ರಾಣ ಮುರುಭೇದಯಾಸ್ತದಿಹಿ. ಅಂದರೆ ಏನು? ಏವಂ ಕುಟುಂಬ ಭರಣೆ ವ್ಯಾಪ್ಯತಾತ್ಮ ಜಿತೇಂದ್ರಿಯ ಅಂದರೆ ಏನು? ಸದಾ ಕುಟುಂಬ ಪೋಷಣೆಯಲ್ಲಿ ನಿರತನಾಗಿದ್ದಂತಹ ವ್ಯಕ್ತಿ ದೈವಿಕತೆಯಿಂದ ದೂರ ಉಳಿದು ಕಾಮಾಗ್ನಿಯಿಂದಾಗಿ ಆತನಿಗೆ ರಾತ್ರಿ ಇಡೀ ನಿದ್ದೆ ಇರುವುದಿಲ್ಲ. ಧನಾರ್ಜನೆಯ ಚಿಂತೆಯಿಂದಾಗಿ ಹಗಲಿನಲ್ಲೂ ಆತ ನಿದ್ರಿಸುವುದಿಲ್ಲ. ವೃದ್ಧಾಪ್ಯದಲ್ಲಿ ದೈಹಿಕ ದುರ್ಬಲತೆಯಿಂದಾಗಿ ನಿದ್ದೆ ಇಲ್ಲ. ಇನ್ನೆಲ್ಲಿ ತಾನು ಇಂದ್ರಿಯಗಳನ್ನು ಗೆಲ್ಲುತ್ತಾನೆ? ಇನ್ನೆಲ್ಲಿ ಆತ ಜಿತೇಂದ್ರಿಯನಾಗುತ್ತಾನೆ? ಈ ರೀತಿ ಕುಟುಂಬ ಪೋಷಣೆಯಲ್ಲಿ ಬದುಕನ್ನು ಸವೆಸಿದಂತಹ ಈ ಪಾಪಾತ್ಮ ವ್ಯಕ್ತಿಯು ಇಂದ್ರಿಯಗಳನ್ನು ಜಯಿಸದೇ ಇರುವವನಾಗಿ ಬಂಧುಗಳು ರೋಧಿಸುತ್ತಿರಲು ಸಹಸ್ರ ಚೇಳುಗಳು ಒಂದು ಏಕ ಬಾರಿಗೆ ಕುಟುಕಿದರೆ ಯಾವ ರೀತಿಯ ವೇದನೆ ಆಗಬಹುದು, ಯಾವ ರೀತಿಯ ನೋವು ಉಂಟಾಗಬಹುದು, ಅಂತಹ ಯಾತನೆಗೆ ಒಳಗಾಗಿ ಮೂರ್ಛಿತನಾಗುತ್ತಾನೆ. ಒಂದು ದಿನ ಕಪ್ಪೆಯನ್ನು ಸರ್ಪವು ನುಂಗಿದಂತೆ ಆ ಕಾಲನು ಇವನನ್ನು ನುಂಗುವನು. ಆ ಮಂಡೂಕ ವೇದನೆಯನ್ನು ಅನುಭವಿಸಿ ಅನುಭವಿಸಿ ಆತ ಮರಣ ಹೊಂದುತ್ತಾನೆ. ಎಲೆ ಗರುಡನೆ, ಹೀಗೆ ಅಂತಿಮ ಕ್ಷಣದ ವೇದನೆಯಲ್ಲಿ ಏನಾಗುತ್ತದೆ? ಅಂತಿಮ ಕ್ಷಣದ ವೇದನೆಯಲ್ಲಿ ಒಂದು ಪವಾಡ ನಡೆಯುತ್ತದೆ. ತಸ್ಮಿನ್ ಅಂತಕ್ಷಣೇ ತಾಕ್ಷ ದೈವಿ ದೃಷ್ಟಿ ಪ್ರಜಾಯತೆ. ಏಕೀಭೂತಂ ಜಗತ್ ಸರ್ವಂ ನ ಕಿಂಚಿತ್ ವಸ್ತು ಮೀಹತೆ. ಆ ಸಮಯದಲ್ಲಿ ಒಂದು ಪವಾಡ ನಡೆಯುತ್ತದೆ. ಮರಣಶೈಲಿ ಕೊನೆಯ ಹಂತದಲ್ಲಿ ಒಂದು ಪವಾಡ ನಡೆಯುತ್ತದೆ. ಏನು? ಆತನಿಗೆ ದಿವ್ಯ ದೃಷ್ಟಿ ಪ್ರಾಪ್ತಿಯಾಗುತ್ತದೆ. ಆತನಿಗೆ ಆರನೇ ಇಂದ್ರಿಯವು ಜ್ಞಾನ ಚಕ್ಷು ಓಪನ್ ಆಗುತ್ತದೆ. ಆ ಕಣ್ಣಿನಲ್ಲಿ ಆತ ಯಮದೂತರನ್ನು ನೋಡುತ್ತಾನೆ. ಮತ್ತು ಭೂಲೋಕ, ಈ ಲೋಕ ಮತ್ತು ಪರಲೋಕ, ಸ್ವರ್ಗಲೋಕ ಎಲ್ಲವೂ ಆತನಿಗೆ ಸಮಾನವಾಗಿ ಕಾಣುತ್ತಾನೆ. ಆದರೆ ಈ ಆನಂದದ ಸಂದರ್ಭವನ್ನು ಆತ ಯಾರಲ್ಲೂ ಹಂಚಿಕೊಳ್ಳುವ ಸ್ಥಿತಿಯಲ್ಲಿ ಇರುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಆತ ನಿಶ್ಚೇಷ್ಟಿತನಾಗಿರುತ್ತಾನೆ. ವಿಕಲೇಂದ್ರಿಯ ಸಂಘಾತಿ ಚೈತನ್ಯೇ ಜಡತಾಂ ಗತಿ ಪ್ರಚಲಂತಿ ತಥಾ ಪ್ರಾಣ ಯಾಮ್ಯೈರ್ನಿಕಟವರ್ತಿಭಿಃ. ನಿಕಟವರ್ತಿಗಳಲ್ಲಿ ಆತ ಏನು ಹೇಳುವ ಸ್ಥಿತಿಯಲ್ಲಿ ಇರುವುದಿಲ್ಲ. ಆ ಕಾಲಕ್ಕೆ ಎಲ್ಲ ಇಂದ್ರಿಯಗಳು ಕಳಾಹೀನವಾಗಿರುತ್ತದೆ. ಚೈತನ್ಯವು ಜಡ ರೂಪವನ್ನು ತಾಳಿರುತ್ತದೆ. ಎದುರು ಬಂದ ಯಮದೂತರನ್ನು ನೋಡಿ ಆತ ಭಯಪಡುತ್ತಾನೆ. ಪ್ರಾಣ ಪಕ್ಷಿ ಹಾರಿ ಹೋಗುವ ಸಂದರ್ಭದಲ್ಲಿ, ಪ್ರಾಣೋತ್ಕ್ರಮಣದ ಸಮಯದಲ್ಲಿ ಬಾಯಿಯಿಂದ ನೊರೆ, ಮುಖದಲ್ಲಿ ಜೊಲ್ಲು ಹಾಗೂ ಪಾಪಿಯ ಅಧೋದ್ವಾರದಿಂದ ಪ್ರಾಣವಾಯು ಹೊರಗೆ ಹೋಗುತ್ತದೆ ಅಂತ ಹೇಳುವಲ್ಲಿಗೆ ಮರಣ ಸನ್ನಿಹಿತ ಸ್ಥಿತಿಯಲ್ಲಿರುವ ಮನುಷ್ಯನ ವ್ಯಕ್ತಿಯ ಕಥೆ ಇವತ್ತಿಗೆ ಮುಗಿಯಿತು. ನಾಳೆ ಯಮದೂತ ವರ್ಣನಂ ನೋಡೋಣ. ವಂದನೆಗಳು. ನಿಮಗೆ ಇಷ್ಟವಾಯಿತು ಅಂತ ಹೇಳಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಬಟನ್ ಅನ್ನು ಒತ್ತಿ, ಪ್ರತಿಕ್ರಿಯಿಸಿ. ವಂದನೆ.